ರಾಜ್ಯ ಸರ್ಕಾರ ಕಳೆದ ವರ್ಷದಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಗಳ ಬೋರ್ಡ್ ಪರೀಕ್ಷೆಗಳ ಮೂರು ಮೂರು ಪರೀಕ್ಷೆಗಳನ್ನು ನಡೆಸೋದಕ್ಕೆ ಮುಂದಾಗಿತ್ತು. ಜೊತೆಗೆ ಕಳೆದ ವರ್ಷದಿಂದಲೂ ಕೂಡ ಮೂರು ಪರೀಕ್ಷೆಗಳನ್ನು ನಡೆಸ್ಕೊಂಡು ಬಂದಿದೆ. ಆದರೆ ಮೂರನೇ ಪರೀಕ್ಷೆ ಬೋರ್ಡ್ ಪರೀಕ್ಷೆ ನಡೆಸೋದು ಅಷ್ಟು ಸೂಕ್ತವಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕಳೆದ ವರ್ಷವೇ ಖಾಸಗಿ ಶಾಲಾ ಒಕ್ಕೂಟದ ಕೃಪಾ ಅಧ್ಯಕ್ಷರಾಗಿರುವಂಥ Lokesh Talikatte ಅವರು ಸರ್ಕಾರಕ್ಕೆ ಪತ್ರಗಳನ್ನು ಬರೆದು ಒತ್ತಾಯವನ್ನು ಮಾಡಿದರು. ಯಾಕೆಂತಂದರೆ ಮೂರನೇ ಪರೀಕ್ಷೆ ಆ ರಿಸಲ್ಟ್ ಬರೋಷ್ಟೊಳಗಡೆ ಆಗಾಗಲೇ ಶೈಕ್ಷಣಿಕ ವರ್ಷ ಅರ್ಧದಷ್ಟು ಮುಗಿದಿರುತ್ತೆ. ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಅನಾನುಕೂಲ ಆಗುತ್ತೆ. ಜೊತೆಗೆ ಶಿಕ್ಷಕರು ಕೂಡ ಪಾಠ ಪ್ರವಚನಗಳ ಬಿಟ್ಟು ಪರೀಕ್ಷಾ ಕಾರ್ಯಗಳಲ್ಲಿ ತೊಡಗಿಕೊಳ್ಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಇದೀಗ ಅವರು ಒಂದು ಹೆಜ್ಜೆ ಮುಂದೆ ಹೋಗಿರುವಂಥದ್ದು, ಮುಂದೆ ಬರುವಂಥ ಏನು ಬೋರ್ಡ್ ಪರೀಕ್ಷೆಗಳಿದೆ ಅದು ಮೂರನೇ ಪರೀಕ್ಷೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅನ್ನುವಂಥದ್ದು ಈಗಾಗಲೇ ಕೋರ್ಟ್ ಮೊರೆ ಹೋಗೋದಕ್ಕೂ ಕೂಡ ಅವರು ಚಿಂತನೆಯನ್ನು ನಡೆಸಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ Lokesh Talikatte ಅವರಿದ್ದಾರೆ, ಕೃಪಾ ಸಂಘಟನೆಯ ಅಧ್ಯಕ್ಷರು. ಸರ್, ಈಗಾಗಲೇ ನೀವು ಕಳೆದ ವರ್ಷ ಕೂಡ ಏನು ಮೂರು ಪರೀಕ್ಷೆಗಳು ಮಾಡೋದಕ್ಕೆ ಹೊರಟಿದ್ರು, ಅವಾಗಲೂ ಕೂಡ ನೀವು ವಿರೋಧವನ್ನು ವ್ಯಕ್ತಪಡಿಸಿದ್ರಿ. ಈಗ ಮತ್ತೆ ಈಗ ಪರೀಕ್ಷೆಗಳ ಹತ್ರ ಆಗ್ತಾ ಇದೆ, ಈಗ ಕೋರ್ಟ್ ಮೊರೆ ಹೋಗ್ಬೇಕಂತ ಚಿಂತನೆ ಮಾಡಿದಿರಿ. ಏನೇನು ಆಗ್ತಾ ಇದೆ ಸರ್ ಇದರಿಂದ?
ಈಗ ಶಿಕ್ಷಣ ಇಲಾಖೆ ಇತ್ತೀಚೆಗೆ ಯಾವುದೋ ಒಂದು ಹೊಸ ಕಾಯಿಲೆ ಬಂದಿರಂಗೆ ಕಾಣ್ತಾ ಇದೆ, ಕೊರೋನಾ ಥರ. ಸೊ ಪರೀಕ್ಷೆ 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 ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ ಎಲ್ಲ ವಿಚಾರಕ್ಕೂ. ಪರೀಕ್ಷೆಯಿಂದ ಗುಣಮಟ್ಟ ಇಂಪ್ರೂವ್ ಆಗುತ್ತೆ ಅನ್ನೋದು ಖಂಡಿತ ಮೂರ್ಖರು ಆಲೋಚನೆ ಮಾಡುವಂತಹ ಆಲೋಚನೆ ಅದು ಅಂತ ಹೇಳಿ ನಾನು ಹೇಳಬೇಕಾಗುತ್ತೆ. ಯಾಕಂದರೆ ಶಿಕ್ಷಣದ ನಾವು ಪೆಡಗಾಜಿನೇ ತಗೊಂಡ್ರು ಆಯಿತು, ಮತ್ತು ಶಿಕ್ಷಣದ ನೀತಿ ನಿಯಮಗಳನ್ನ ತಗೊಂಡ್ರು ಕೂಡ ಎಲ್ಲೂ ಕೂಡ ಪರೀಕ್ಷೆ ಗುಣಮಟ್ಟವನ್ನು ಇಂಪ್ರೂವ್ ಇಂಪ್ರೂವ್ ಮಾಡುತ್ತೆ ಅಂತ ಹೇಳಿಲ್ಲ, ಹೇಳೋದೂ ಇಲ್ಲ. ಸೊ ನೀವು ಗುಣಮಟ್ಟ ಇಂಪ್ರೂವ್ ಮಾಡಬೇಕು ಅಂದರೆ ಶಿಕ್ಷಕರ ನೇಮಕ ಮಾಡಬೇಕು. ಶಿಕ್ಷಕರ ನೇಮಕ ಮಾಡದೆ ಪರೀಕ್ಷೆಗಳನ್ನು ಮಾಡುವಂತಹ ಕೆಟ್ಟ ನಿರ್ಧಾರವನ್ನು ಈಗಿರುವಂಥ ಶಿಕ್ಷಣ ಮಂತ್ರಿಗಳು ತಗೊಂಡಿದ್ದಾರೆ. ಅದನ್ನು ಕಳೆದ ವರ್ಷವೂ ಕೂಡ ನಾವು ಭಾಳ ಉಗ್ರವಾಗಿ ವಿರೋಧವನ್ನು ಮಾಡಿದ್ವಿ, ಪತ್ರ ಪತ್ರಗಳನ್ನು ಬರೆದ್ವಿ. ಈಗಲೂ ಕೂಡ ನಾವು ಪತ್ರವನ್ನು ಮೊನ್ನೆ ಬರೆದು ಕೇಳ್ಕೊಂಡಿದ್ವಿ, ಬೇಡ ನೀವು ಪರೀಕ್ಷೆಗಳನ್ನು ಮಾಡೋದು ಬೇಡ ಅಂತ. ಕಾರಣ ಏನು ಅಂದರೆ ಹಲವಾರು ಸಮಸ್ಯೆಗಳು ಉಟ್ಕೊಳ್ತವೆ. ಮೊದಲನೇದಾಗಿ ಮಕ್ಕಳು ಎರಡು ಮೂರು ಪರೀಕ್ಷೆ ಇರ್ತವೆ ಅಂತೇಳ್ಬಿಟ್ಟು ಮೊದಲನೇ ಪರೀಕ್ಷೆ ಫೇಲಾದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಮಕ್ಕಳು ಓದಲ್ಲ, ತಾತ್ಸಾರ ಮಾಡ್ತವೆ, ಅದ್ರ ಬಗ್ಗೆ ಪ್ರಿಪ್ರೇಷನನ್ನು ಮಾಡ್ಕೊಳ್ಳೋದಿಲ್ಲ. ಸೊ ಎರಡನೇ ಪರೀಕ್ಷೆಗೆ ನೀವು ಕನಿಷ್ಠ ಎರಡು ತಿಂಗಳು ಹೆಚ್ಚಿಗೆ ತಗೊಳ್ಳೋದ್ರಿಂದ ಅದು ಜುಲೈ ತಿಂಗಳಿಗೆ ಬರುತ್ತೆ. ಎಫ್ ಎ ಒನ್ ಆಲ್ರೆಡಿ ಆಗಿರುತ್ತೆ ಪಿ ಯು ಕಾಲೇಜಲ್ಲಿ, ಅಥವಾ ಪಿ ಯು ಸಿ ಅವ್ರು ತೊಗೊಂಡ್ರೆ ಅವ್ರಿಗೆಲ್ಲ ಡಿಗ್ರಿ ಸೇರೋದಕ್ಕೂ ಕೂಡ ಅವರಿಗೆ ಸೀಟ್ಗಳು ಸಿಗೋದಿಲ್ಲ ಒಳ್ಳೆ ಕಾಲೇಜುಗಳಲ್ಲಿ. ಸೊ ಹಾಗಾಗಿ ಅದು ಯಾವುದೇ ರೀತಿಯ ಸಿಂಧು ಅಲ್ಲ ಅಂತೇಳಿ ನಾವು ಹೇಳೋದಕ್ಕೆ ಇಚ್ಛಿಸ್ತೀವಿ. ಈಗ ಮೂರನೇ ಪರೀಕ್ಷೆ ತೊಗೊಳ್ಳೋದಾದರೆ ನೀವು ಸೆಪ್ಟೆಂಬರ್ ಎಂಡಿಗೆ ನೀವು ರಿಸಲ್ಟನ್ನು ಕೊಡ್ತೀರಾ. ಸೊ ಸೆಪ್ಟೆಂಬರ್ ಎಂಡಿಗೆ ರಿಸಲ್ಟ್ ಕೊಟ್ಟರೆ ಆಲ್ರೆಡಿ ಎಸ್ ಸಿ ಎ ಒನ್ ಅಂದರೆ mid term exam P U ಸಿನಲ್ಲಿ ಮುಗಿದೋಗಿರುತ್ತೆ. ಯಾವ ಪಿ ಯು ಕಾಲೇಜ್ಗೆ ಮಗು ಸೇರುತ್ತೆ ಸೇರುತ್ತೆ ಯಾವ ಸಾರ್ಥಕತೆಗೋಸ್ಕರ ನೀವು ಇದನ್ನು ಮಾಡ್ತಾಯಿದ್ದೀರಾ? ಸೊ ಒಂದು ಕಡೆ ನಮ್ಮ ಶಿಕ್ಷಣ ಮಂತ್ರಿ ಏನು ಹೇಳ್ತಾರೆ, ಸೊ ಎಲ್ಲ ಮಕ್ಕಳನ್ನು ಪಾಸ್ ಮಾಡಿಸುವಂತಹ ಪ್ರಯತ್ನಗಳನ್ನು ನಾವು ಈ ಪರೀಕ್ಷೆಗಳ ಮೂಲಕ ಮಾಡ್ತೀವಿ ಅಂತ. ಪಾಸ್ ಮಾಡಿಸೋದೇ ನಿಮ್ಮ ಗುರಿ ಆಗೋದಾದರೆ ಪರೀಕ್ಷೆ ಯಾಕೆ ಮಾಡ್ತೀರಾ? ಎಲ್ಲರನ್ನೂ ಪಾಸ್ ಮಾಡಿಬಿಡಿ. ಸೊ ಇದು ಎಲ್ಲೋ ಒಂದು ಕಡೆ ನೀವು ದಾರಿ ತಪ್ಪಿಸೋ ಕೆಲಸ ಮಾಡ್ತಾಯಿದ್ದೀರಾ. ಗುಣಮಟ್ಟದ ಶಿಕ್ಷಣನ ಹೆಚ್ಚಿಸುವಂತಹ ಖಂಡಿತ ನಿರ್ಧಾರ, ಈ ನಿರ್ಧಾರ ಖಂಡಿತ ಅಲ್ಲ ಅಂತೇಳಿ ನಾನು ನೇರವಾಗಿ ಹೇಳೋಕ್ಕೆ ಇಚ್ಛಿಸ್ತೀನಿ. ಸೊ ಇದು ಎಲ್ಲ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಈಗ ನೀವು ಎಂಟೂವರೆ ಲಕ್ಷ ಮಕ್ಕಳುಗಳು ಎಕ್ಸಾಮ್ ಬರೆದಿದ್ದಾವೆ, ಮೂರುವರೆಯಿಂದ ನಾಲ್ಕು ಲಕ್ಷ ಮಕ್ಕಳು ಫೇಲ್ ಆಗಿದ್ದಾವೆ. ಅದರಲ್ಲಿ ಅರುವತ್ತು ಸಾವಿರ ಮಕ್ಕಳನ್ನು ನೀವು ಪಾಸ್ ಮಾಡಿಸಿದ್ದೀನಿ ಅಂತೇಳ್ಬಿಟ್ಟು ನೀವು ಒಂದು ಕಡೆ ಸ್ಟೇಟ್ಮೆಂಟ್ನ ಸ್ಟೇಟ್ಮೆಂಟನ್ನು ಕೊಡ್ತೀರ ಮೂರು ಪರೀಕ್ಷೆ ಮಾಡೋದ್ರಿಂದ. ಆ ಅರುವತ್ತು ಸಾವಿರ ಮಕ್ಕಳುಗಳು ಯಾವ ಎಲ್ಲಿ ಪ ಎಲ್ಲಿ ಸೇರ್ಕೊಂಡಿದ್ದಾರೆ ಅನ್ನೋದು ಕೂಡ ಮೂಲ ಪ್ರಶ್ನೆ ಆಗುತ್ತೆ. ಯಾಕಂದರೆ ಪಿ ಯು ಕಾಲೇಜ್ಗಳಲ್ಲಿ ಆಲ್ರೆಡಿ ಮಿಡ್ ಟರ್ಮ್ ಎಕ್ಸಾಮ್ ಮುಗಿದಿರುತ್ತೆ, ಅವ್ರು ಸೇರೋಕ್ಕೆ ಸಾಧ್ಯ ಇಲ್ಲ. ಸೇರಿದ್ರು ಕೂಡ ಅವ್ರ ಎಜುಕೇಷನ್ ಬಹುಶಃ ಹಾಳಾಗೋಗುತ್ತೆ ಒಂದು.
ಎರಡನೇದಾಗಿ ಪಿ ಯು ಸಿಯ ನಂತರ ಬರುವಂಥ ಮಕ್ಕಳುಗಳಿಗೆ ಸಿ ಇ ಟಿ ಬರೆಯೋಕ್ಕಾಗೋದಿಲ್ಲ. ಎರಡನೇ ಪರೀಕ್ಷೆಗೆ ನೀವು ಸಿ ಇ ಟಿ ಕೊಡಲಿಲ್ಲ, ಇನ್ನು ಮೂರನೇ ಪರೀಕ್ಷೆ ಸಿ ಇ ಟಿ ಎಲ್ಲಿ ಕೊಡ್ತೀರಾ? ಸೊ ಭಾಳಷ್ಟು ಲಕ್ಷಾಂತರ ಮಕ್ಕಳುಗಳು ಏನು ಮಾಡ್ತವೆ, ಎರಡನೇ ಪರೀಕ್ಷೆಯಲ್ಲಿ ನಮ್ಮ ಸೆ ಇದನ್ನು ಸ್ಕೋರನ್ನು ಜಾಸ್ತಿ ಮಾಡ್ಕೊಳ್ಳೋಣ ಅಂತೇಳಿ ಮೊದಲನೇ ಪರೀಕ್ಷೆಯಲ್ಲಿ ತಾತ್ಸಾರ ಮಾಡಿರ್ತಾರೆ. ಎರಡನೇ ಪರೀಕ್ಷೆಯಲ್ಲಿ ಸ್ಕೋರ್ ಜಾಸ್ತಿ ಆದರೂ ಕೂಡ ಸಿ ಇ ಟಿ ಬರೀಲಿಲ್ಲ ಅಂದರೆ ಅವಾಗೇನಾಗುತ್ತೆ, ಲಾಂಗ್ ಟರ್ಮ್ಗೆ ಮಕ್ಕಳು ಹೋಗಬೇಕಾಗತ್ತೆ. ಸೊ ಎಲ್ಲೋ ಒಂದು ಕಡೆ ಮಕ್ಕಳನ್ನು ದ ದಿಕ್ಕನ್ನು ತಪ್ಪಿಸಿ ದಾರಿ ತಪ್ಪಿಸುವಂತಹ ಕೆಲಸವನ್ನು ಮಾಡೋದು ಖಂಡಿತ ಅದನ್ನು ನಾವು ವಿರೋಧ ಮಾಡ್ತೀವಿ. ಇದು ಶಿಕ್ಷಣದ ನೀತಿ ಅಲ್ಲ, ಪೆಡಗಾಜಿ ಅಲ್ಲ. ಎಲ್ಲ ಶಿಕ್ಷಣದ ನಿಯಮಗಳನ್ನು ಗಾಳಿಗೆ ತೂರಿ ಒಂದು ರೀತಿ ವಿಚಿತ್ರವಾಗಿ ಇಲಾಖೆ ವರ್ತನೆ ಮಾಡ್ತಾಯಿದೆ, ಅದನ್ನು ನಾವು ಖಂಡಿಸ್ತೀವಿ.
ಸರಿ, ಕಳೆದ ವರ್ಷ ಕೂಡ ನೀವು ಭಾಳ ವಿರೋಧದ ನಡು ವಿರೋಧ ಮಾಡಿದ್ರಿ. ವಿರೋಧದ ನಡುವೆ ಇವರು ಬೋರ್ಡ್ ಪರೀಕ್ಷೆಗಳನ್ನು ಮೂರು ಪರೀಕ್ಷೆಗಳನ್ನು ಮಾಡಿದರು. ಈಗ ಮುಂಬರ್ತಾ ಪರೀಕ್ಷೆಗಳು ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಈಗ ನೀವು ಒಂದು ಸ್ಟೆಪ್ ಹೋಗಿ ಏನು ಕೋರ್ಟ್ ಮೊರೆ ಹೋಗ್ತಾ ಇದ್ರಿ, ಏನೆಲ್ಲ ಚರ್ಚೆ ಆಗಿದೆ, ಈಗ ಯಾವ ಥರ ನೀವು ಸ್ಟೆಪ್ ತಗೊಂಡಿದ್ದೀರಿ?
ಈಗ ನಿನ್ನೆನೂ ಕೂಡ ನಾವು ಉತ್ತರ ಕರ್ನಾಟಕದ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳದ್ದು ಮೀಟಿಂಗು ಕೂಡ ನಾವು ಮಾಡಿದ್ವಿ. ಈ ಪರೀಕ್ಷೆಯ ಒಂದು ಅವೈಜ್ಞಾನಿಕ ನಿಯಮ, ಸೊ ಕಾನೂನು ವಿರೋಧವಾದಂಥ ನಿಯಮವನ್ನು ನಾವು ಖಂಡಿಸಲೇಬೇಕು, ಉಗ್ರವಾಗಿ ಖಂಡಿಸಲೇಬೇಕು ಅಂತ. ಸೊ ನಮಗೀಗ ಮೊದಲನೇ ಸಮಸ್ಯೆ ಇದ್ದಿದ್ದು ಆರ್ ಆರ್ ಸಮಸ್ಯೆ, ಅದರ ನಂತರ ಇದ್ದದ್ದು ಆರ್ ಟಿ ಇ ಸಮಸ್ಯೆ, ಈಗ ಪರೀಕ್ಷೆಯ ಸಮಸ್ಯೆನೂ ಕೂಡ ನಾವು ಎತ್ಕೊಂಡಿದ್ದೀವಿ. ಈ ಆ ಎರಡೂ ಸಮಸ್ಯೆಗೆ ನಾವು ಕೋರ್ಟ್ ಮೊರೆ ಹೋಗಿದ್ದೀವಿ. ಈ ಸಮಸ್ಯೆನೂ ಕೂಡ ಬಗೆಹರಿಸ್ಕೊಳ್ತಾರೆ ಇಲಾಖೆನವರು ಅಂತೇಳಿ ನಾವು ಕಾಯ್ತಾ ಇದ್ದೀವಿ. ಸೊ ಅವ್ರು ಬಗೆಹರಿಸ್ಕೊಂಡಂಗೆ ಕಾಣಲಿಲ್ಲ ಅಂದರೆ ಇನ್ನೊಂದು ನಾಲ್ಕೈದು ದಿವಸ ನೋಡಿಬಿಟ್ಟು ಖಂಡಿತ ನಾವು ಈ ವಿಚಾರವಾಗಿ ಹೈಕೋರ್ಟ್ ಮೆಟ್ಲನ್ನು ಏರ್ತೀವಿ. ಕಳೆದ ವರ್ಷ ನಾವು ಐದು ಎಂಟು ಒಂಬತ್ತು ಹತ್ತರ ಪರೀಕ್ಷೆಗೆ ನಾವು ಹೈಕೋರ್ಟ್ ಮೆಟ್ಲೇರಿದ್ವಿ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ, ಅದರಲ್ಲಿ ಸಕ್ಸಸ್ಸು ಕೂಡ ಆಗಿದ್ದೀವಿ. ಇವತ್ತು ಅದರ ಜಡ್ಜ್ಮೆಂಟು ಕೂಡ ಬರ್ತಾ ಇದೆ. ಇವತ್ತು ಕೂಡ ಅದರದ್ದು ಒಳ್ಳೆ ನಮ್ಮ ಪರವಾದಂಥ ತೀರ್ಮಾನ ಬರುತ್ತೆ ಅನ್ನೋದು ನಮ್ಮ ನಿರೀಕ್ಷೆ ಇದೆ. ಸೊ ಈ ಪರೀಕ್ಷೆಯಲ್ಲೂ ಕೂಡ ಖಂಡಿತವಾಗುವ ಶಿಕ್ಷಣ ವಿರೋಧಿ ನೀತಿ ಆಗಿರೋದ್ರಿಂದ, ಮತ್ತು ಪೆಡಗಾಜಿಯ ಎಗನೆಸ್ಟ್ ಆಗಿರೋದ್ರಿಂದ, ಮತ್ತು ಆ ಶಿಕ್ಷಣ ಹಕ್ಕು ಕಾಯ್ದೆಯ ಎಗನೆಸ್ಟ್ ಆಗಿರೋದ್ರಿಂದ ಖಂಡಿತ ಇದರಲ್ಲೂ ಕೂಡ ನಾವು ರಿಲೀಫನ್ನು ಪಡಿತೀವಿ ಅನ್ನೋ ಬಲವಾದಂಥ ನಂಬಿಕೆ ಇದೆ. ಆ ರಿಲೀಫ್ ನಾವು ಪಡೆದು ಸರ್ಕಾರಕ್ಕೆ ಅವಮಾನ ಆಗೋದ್ರ ಬದಲು ಅವರೇ ಈಗ ನಿರ್ಣಯವನ್ನು ತಗೊಂಡ್ರೆ ಸೂಕ್ತ ಅಂತೇಳಿ ನಾವು ಹೇಳೋದಕ್ಕೆ ಇಚ್ಛಿಸ್ತೀವಿ. ಆಗಲಿಲ್ಲ ಅಂದರೆ ಖಂಡಿತವಾಗೂ ನಾವು ಹೈಕೋರ್ಟ್ಗೆ ಹೋಗೋದಕ್ಕೆ ಎಲ್ಲ ನಿರ್ಧಾರಗಳನ್ನು ಮಾಡಿದ್ದೀವಿ.
ಇದಿಷ್ಟು ಕೃಪಾ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ಲೋಕೇಶ್ ತಾಳಿಕಟ್ಟೆ ಅವರು. ಮತ್ತು ಏನಂತಂದರೆ ಶಿಕ್ಷಣ ಇಲಾಖೆ ಒಂದು ರೀತಿ ಅವೈಜ್ಞಾನಿಕವಾಗಿ ಪರೀಕ್ಷೆಗಳನ್ನು ನಡೆಸ್ತಾ ಇರುವಂಥದ್ದು ಸರಿಯಲ್ಲ. ಈ ಕೂಡಲೇ ಸರ್ಕಾರ ಶಿಕ್ಷಣ ಇಲಾಖೆ ಏನು ಮೂರು ಮೂರು ಬೋರ್ಡ್ ಪರೀಕ್ಷೆಗಳನ್ನು ನಡೆಸ್ತಾ ಇದೆ, ಅದು ಮೂರನೇ ಬೋರ್ಡ್ ಪರೀಕ್ಷೆ ಯಾವುದೇ ಕಾರಣಕ್ಕೂ ಮುಂಬರುವಂತಹ ಶೈಕ್ಷಣಿಕ ವರ್ಷದಲ್ಲಿ ನಡೆಸಬಾರ್ದು ಅನ್ನುವಂಥ ಒಂದು ಒತ್ತಾಯನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.